ಈ ಜಾತ್ರೆ ಏನು ಕರ್ನಾಟಕ, ಆಂಧ್ರ, ತಮಿಳುನಾಡು ಸುಮಾರು ಒಂದು 50 ಲಕ್ಷದಿಂದ ಸೇರ್ತಕ್ಕಂಥ ಜನ ಬರ್ತಕ್ಕಂಥ ಒಂದು ಜಾತ್ರೆ ಇದ್ರೆ, ಕರ್ನಾಟಕ ರಾಜ್ಯದ ಮೂರನೇ ಜಾತ್ರೆ ಆಗಿರ್ತಕ್ಕಂಥ ರಾಮಲಿಂಗೇಶ್ವರ ಜಾತ್ರೆಯನ್ನ ಇವತ್ತು ನಾನು ಮತ್ತು ತಾಲೂಕು ದಂಡಾಧಿಕಾರಿಗಳು ಮತ್ತು ತಾಲೂಕು ಆಡಳಿತ ಕುಟುಂಬ ಎಲ್ಲ ಸೇರಿ ನಿಮ್ಮೊಂದಿಗೆ ಪ್ರತಿಯೊಬ್ಬ ಮನುಷ್ಯ ತಪ್ಪು ಮಾಡ್ತಾನೆ, ತಪ್ಪು ಮಾಡದಿರ್ತಕ್ಕ ಮನುಷ್ಯ ಯಾರು ಇಲ್ಲ. ಲಾಸ್ಟ್ ಟೈಮ್ ತಪ್ಪು ಏನಾದ್ರು ಮಾಡಿದ್ರೆ ಅದನ್ನ ಸರಿತಿದ್ಕೊಳ್ಳೋಕೆ ಒಂದು ಅವಕಾಶವನ್ನ ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ, ಏನೇನು ನಾನು ಲಾಸ್ಟ್ ಟೈಮ್ ಮಾಡಿಲ್ವೋ ಅದನ್ನ ಖಂಡಿತವಾಗಿ ನಾವು ಮಾಡ್ಕೊಡ್ತೀವಿ ಅಂತ ನಿಮ್ಗೆ ಭಾಷೆ ಕೊಡ್ತಾ, ಈ ರಾಮಲಿಂಗೇಶ್ವರನ ಜಾತ್ರೆಯನ್ನ ನಮ್ಮೆಲ್ಲರ ಉದ್ದೇಶ ಒಂದೇ, ಜಾತಿ ಭೇದ ಬಿಟ್ಟು ಪಕ್ಷ ಎಲ್ಲ ಬಿಟ್ಟು ಈ ರಾಮಲಿಂಗೇಶ್ವರ ಜಾತ್ರೆಯನ್ನ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಏನ್ ಮನವಿ ಮಾಡಿದ್ವಿ. ತಮ್ಮೆಲ್ಲ ಸಲಹೆ ಮೂಲಕ ಈ ಜಾತ್ರೆನ ಯಶಸ್ವಿಗೊಳಿಸೋ ಮುಖಾಂತರ ಖಂಡಿತವಾಗ್ಲೂ ಒಂದೊಂದೇ ನಾನು ಹೇಳ್ತೀನಿ ನಿಮ್ಗೆ, ಕೂಡಲೇ ರಥವನ್ನ ಅದನ್ನ ರಿಮೂವ್ ಮಾಡಿ ಬೇರೆ ರಥನ ಮಾಡ್ಲಿಕ್ಕೆ ಅದು ಏನಾಗುತ್ತೋ ಅದನ್ನೆಲ್ಲ ರೀತಿ ಒಂದು ಕಮಿಟಿ ಮಾಡಿ ಅದು ಮಾಡ್ತಕ್ಕಂಥ ಮುಂದಾಳತ್ವವನ್ನ ನಾವು ವಹಿಸ್ಕೊತೇವೆ. ನಾಳೆನೆ ವಾಟರ್ ಫಿಲ್ಟರ್ ಹಾಕ್ಲಿಕ್ಕೆ ವಿತಿನ್ 5-6 ಡೇಸ್ ಅಲ್ಲಿ ವಾಟರ್ ಫಿಲ್ಟರ್ ಹಾಕಿ ಜನ ನೀರ್ ಕುಡ್ಲಿಕ್ಕೆ ವ್ಯವಸ್ಥೆಯನ್ನ ನಾನೇ 13 ದಿನ ಇವತ್ತು ಕೊಡ್ತೀನಿ. ನಾಳೆಯಿಂದ ವರ್ಕ್ ಸ್ಟಾರ್ಟ್ ಮಾಡಿಸ್ತೀನಿ. ಒಂದು ಡಿಪಾರ್ಟ್ಮೆಂಟ್ ಇಂದ, ಲೋಕೋಪಯೋಗಿ ಡಿಪಾರ್ಟ್ಮೆಂಟ್ ಇಂದ ಎಲ್ಲಾ ರೋಡ್ ಅಲ್ಲಿ ಮುಚ್ಚಲಿಕ್ಕೆ, ಗುಳಿ ಮುಚ್ಚಲಿಕ್ಕೆ ವ್ಯವಸ್ಥೆ ಆಗಿದೆ, ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ. ಕುಡಿ ನೀರ್ಲಿಕ್ಕೆಲ್ಲ ವ್ಯವಸ್ಥೆ ಯಾವ ಯಾವ ಡಿಪಾರ್ಟ್ಮೆಂಟ್ ಏನೇನು ನಾವು ವರ್ಕ್ ಕೊಟ್ಟಿದ್ವಿ ಖಂಡಿತವಾಗ್ಲೂ ನಾಳೆಯಿಂದ ನಾವು ಫಾಲೋ ಅಪ್ ಮಾಡಿ ಇದನ್ನ ವರ್ಕ್ ಕೊಡ್ತಕ್ಕಂಥ ಜವಾಬ್ದಾರಿಯನ್ನ ನಾವು. ಎರಡನೇ ವಿಚಾರಕ್ಕೆ ಬಂದ ನೀವೇನ್ ಹೇಳ್ತಿದ್ರಿ, ಅವನಿ ಬೆಟ್ಟದ ಒಂದು ಇದರಿಂದ ನಿನ್ನ ಆಗ ಈಗಾಗ್ಲೇ ನನ್ನ ಸೆಷನ್ ಅಲ್ಲಿ 2 ಸರಿ ಪಾಯಿಂಟ್ ಎತ್ತಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೋಗಿ ಅಪ್ರೂವಲ್ ಆಗಿ ಇಲ್ಲಿಂದ ಬಂದು ಅವರು ಅನುಮೋದನೆ ಮಾಡ್ಕೊಂಡು ಹೋಗಿದ್ದಾರೆ. ನಾನು 16 ಕೋಟಿ ಕೇಳಿದ್ದೆ, ಅವ್ರು 8 ಕೋಟಿ ಆಲ್ರೆಡಿ ಸ್ಯಾಂಕ್ಷನ್ ಮಾಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೋಗಿದೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಬಂದಿದ್ದ ಕೂಡಲೇ 8 ಕೋಟಿ ಬಂದಿದ್ದ ತಕ್ಷಣ ರಾಮಲಿಂಗೇಶ್ವರ ಬೆಟ್ಟವನ್ನ ಮತ್ತು ಈ ಒಂದು ದೇವಸ್ಥಾನವನ್ನ ಇಂಪ್ರೂವ್ ಮಾಡ್ತಕ್ಕಂಥ ಈಗಾಗಲೇ ಸರ್ಕಾರ ನಮ್ಗೆ ಅನುಮೋದನೆ ಕೊಟ್ಟಿದೆ. ಯಾಕೆ ಸರ್ಕಾರ ನಿಮ್ಗೆ ಗೊತ್ತಿದೆ, ಅನುಮೋದನೆ ಆದ್ಮೇಲೆ ಅದು ಬೇರೆ ಕಡೆ ಹೋಗಿ ಬರ್ಬೇಕಾಗುತ್ತೆ. ಅದರಿಂದ ಈ ವರ್ಷ ಆಗಲ್ಲ, ಅಂದ್ರೆ ಈ ಸರಿ ಆಗಲ್ಲ. ಸೊ ಮುಂದಿನ ವರ್ಷ ಒಳಗಡೆ ಈ ಒಂದು 8 ಕೋಟಿಯಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಎಲ್ಲವನ್ನು ಆಲ್ರೆಡಿ ಸರ್ಕಾರ ಒಪ್ಕೊಂಡಿದೆ. ಅದು ಮಾಡಿಸ್ಕೊಳ್ತಕ್ಕಂಥ ಜವಾಬ್ದಾರಿ ಶಾಸಕರ ನಿಮ್ ಮುಂದೆ ಹೇಳ್ತೀನಿ. ಹಾಗೂ ಪ್ರಧಾನಮಂತ್ರಿ ಇದರಲ್ಲಿ ಏನು ಆದರ್ಶ ವಿಲೇಜ್ ಅಲ್ಲಿ ಒಂದು 25 ಲಕ್ಷ ರೂಪಾಯಿ ಹಣ ಬಿಡುಗಡೆ ಆಗಿದೆ. ಅವಣಿ ವಿಲೇಜ್ ನ ಸೆಲೆಕ್ಟ್ ಮಾಡ್ಕೊಟ್ಟಿದ್ವಿ. ಈಗಾಗಲೇ ಅದು ಅನುಮೋದನೆ ಬರ್ತದೆ, ಮಾರ್ಚ್ ಒಳಗಡೆ ಅಮೌಂಟ್ ಬರ್ತದೆ. ಅದನ್ನ ಯಾವ ರೀತಿ ಏನ್ ಮಾಡ್ಬೇಕು ಅದನ್ನ ಮಾಡ್ಕೊಡ್ತೀವಿ. ಒಂದು ಈ ಕೂಡಲೇ ಮುಜರಾಯಿ ಇಲಾಖೆಯವರಿಗೆ ನಾನು ಇದು ಮಾಡ್ತಾ ಇದ್ದೇನೆ, ನಾಳೆ ಅಥವಾ ನಾಡಿದ್ದ ಒಳಗಡೆ ಭಕ್ತಾದಿಗಳಿಗೆ ಎಸಿ ಹಾಕತಕ್ಕ ಜವಾಬ್ದಾರಿಯನ್ನ ಎಸಿ ಫಿಟ್ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ. ಒಳಗಡೆ ಎಸಿ ಹಾಕ್ಲಿಕ್ಕೆ ಅನುಮೋದನೆ ನಾನು ಮಾಡ್ಕೊಡ್ತೀನಿ, ಈಗಲೇ ಮಾಡ್ಕೊಡ್ತೀನಿ. ಏನು ಕುರುಡುಮಲದ ಏನ್ ಮಾಡಿದ್ವಿ ಅದೇ ರೀತಿಯಲ್ಲಿ ಎಸಿ ಹಾಕಿ ಅಲ್ಲಿ ಹೋಗ್ತಕ್ಕಂಥ ಇವ್ರಿಗೆ ವ್ಯವಸ್ಥೆ ಮಾಡ್ಕೊಡ್ಲಿಕ್ಕೆ ಇದ್ ಮಾಡ್ಕೊಡ್ಬೇಕು. ಎರಡನೇ ವಿಚಾರ, ನನಗೆ ಲಾಸ್ಟ್ ಟೈಮ್ ತೊಂದರೆ ಆಗಿದ್ದ ವಿಚಾರ ಹೇಳ್ಬಿಡ್ತೀನಿ. ಪೂಜೆ ಮಾಡ್ಲಿಕ್ಕೆ ಅಂತ ನಾನು ಏನ್ ಕರ್ಕೊಂಬಂದು ಒಳಗಡೆ ದೇವಸ್ಥಾನಕ್ಕೆ ರಥ ಹಾಕಿ ಪೂಜೆ ಮಾಡ್ಬೇಕಂತ ಹೊರಟೆ, ಅಲ್ಲಿ ಉಸಿರಾಡಕ್ಕಾಗ್ಲಿಲ್ಲ.
ಆ ಒಂದು ಹುಡುಗರ ಒಂದು ಇದರಲ್ಲಿ ಆಗ್ಲಿಲ್ಲ, ನನಗೆ ಆಗ್ಲಿಲ್ಲ. ಒಳಗಡೆ ಅವ್ರು ಸೇರಿಸ್ಬಿಟ್ರು, ರಥ ಒಳಗಡೆ ಸೇರಿಸ್ಬಿಟ್ರು, ರಥ ಕಲ್ತಿದೆ, ಭಯ ಆಗ್ಬಿಡುತ್ತೆ ನನಗೆ. ಸೊ ಅದರಿಂದ ದಯವಿಟ್ಟು ಕರೆಕ್ಟಾಗಿ ಸಮರ್ಪಕವಾಗಿ ಆ ಟೈಮಿಂಗ್ ಅನ್ನ ನಮ್ಗೆ ಮಾಡ್ಕೊಟ್ರೆ ಪೂಜೆ ಮಾಡಿ ನಾವು ಅಲ್ಲಿಂದ ಹೋಗ್ಬಿಡ್ತೀವಿ. ಪೂಜೆ ಮಾಡಿ ಅಲ್ಲಿಂದ ಈ ಸರಿ ಅದನ್ನ ಆರೈಗಳು ವಿಶೇಷವಾಗಿ ಅದು ಮಾಡ್ಬೇಕಾಗ್ತದೆ. ಸೊ ನಾನು ತಾವು ಬಂದು ಪೂಜೆ ಮಾಡಿಕೊಟ್ಟಿದ್ದಾದ್ಮೇಲೆ ನಮ್ಮನ್ನ ಸುಗಮವಾಗಿ ಕಳಿಸ್ಬಿಡಿ ಆಚೆಗೆ. ಆಮೇಲೆ ನೀವೆಲ್ಲ ಲಾಸ್ಟ್ ಟೈಮ್ ನನ್ಗೆ ತೊಂದರೆ ಆಯ್ತು, ಹೇಳಕ್ ಹೋಗ್ಲಿಲ್ಲ ಅದನ್ನ, ಅರ್ಥ ಆಯ್ತು ನಿಮಗೆ, ತುಂಬಾ ಕಾಲ್ ತುಳ್ದಾಕ್ಬಿಟ್ರು. ಸೊ ಅದರಿಂದ ಸಮಸ್ಯೆ ಆಗ್ತದೆ. ಅದನ್ನ ಪೂಜೆ ಮಾಡ್ಕೊಟ್ಟಿದ್ದಾದ್ಮೇಲೆ ದಯವಿಟ್ಟು ಮುಂದಿನ ಕಾರ್ಯಕ್ರಮನ ನೀವು ಮುಂದುವರಿಸ್ಕೊಳ್ಳಕ್ಕೆ ಪ್ರಯತ್ನವನ್ನ ಮಾಡಿ ಅಂತ ಹೇಳ್ತಾ ಇದ್ವಿ. ಈಗಾಗಲೇ ಹೆಣ್ಮಕ್ಳ ಕೋರಿಕೆ ಮೇಲೆಗೆ ಏನು ಅವ್ರಿಗೆ ಸಮಸ್ಯೆ ಆಗ್ತದೆ, ಒಂದು ಶೌಚಾಲಯಗಳನ್ನ ಇಡ್ಲಿಕ್ಕೆ ಅದನ್ನ ಇವರು ಒಪ್ಕೊಂಡಿದ್ದಾರೆ, ಅದನ್ನ ವ್ಯವಸ್ಥೆ ಮಾಡ್ಕೊಡ್ತಾರೆ. ಪೊಲೀಸ್ ಇಲಾಖೆಯಿಂದ ಯಾವುದೋ ಒಂದು ಅತಿಕ್ರಮ ಯಾರು ಏನೂ ಪ್ರಾಬ್ಲಮ್ ಆಗದೆ, ಒಂದು ಚೈನ್ ಏನು ಪ್ರಾಬ್ಲಮ್ ಆಗದೆ, ಹೆಣ್ಮಕ್ಳು ತೊಂದರೆ ಕೊಡದೆ ಪೀಪ್ಲೆಲ್ಲ ಕಿತ್ತು ಬಿಸಾಕಿದ್ವಿ, ಅದಾಗಿದ್ವಿ. ಲಾಸ್ಟ್ ಟೈಮ್ ನೀವು ಒಂದು ಮಾತು ಕೇಳಿದ್ರೆ ನನಗೆ ಈ ಮಾತು ಹೇಳ್ಬೇಕಾಗುತ್ತೆ. ಈ ಸಭೆಯಲ್ಲಿ ಏನ್ ತೀರ್ಮಾನ ಆಯ್ತು, ಯಾರಿಗೂ ಹಾರ ಹಾಕಂಗಿಲ್ಲ, ಬ್ಯಾನರ್ ಕಟ್ಟಂಗಿಲ್ಲ ಅಂತ ಮಾಡಿದ್ವಿ, ಹೌದಾ? ನಿಮಗೆ ಹಾಕ ಹಾರ? ನಾನು ಒಬ್ಬ ಶಾಸಕನಾಗಿ ಮೆರವಣಿಗೆ ಮಾಡ್ಕೊಂಡ್ ಬಂದಿಲ್ಲ. ಸಭೆ ತೀರ್ಮಾನ ಆದ್ಮೇಲೆ ಎಲ್ಲರಿಗೂ ಸಭೆ ತಾನೆ, ಶಾಸಕಗೊಂದು ತೀರ್ಮಾನ ನಿಮ್ಗೊಂದು ತೀರ್ಮಾನ ಆಗುತ್ತಾ? ನಂದು ಯಾವನ ಕಟೌಟ್ ಹಾಕಿದ್ರೆ, ನಂಗೆ ಹಾರ ಹಾಕಿದ್ರೆ, ವಿತೌಟ್ my permission ಇಲ್ಲದೆ, ಜಾತ್ರಾ ಪರ್ಮಿಷನ್ ಇಲ್ಲದೆ ನೀವು ಹಾರ ಯಾರು ಹಾಕೋದು? ನೀವು ಮಾಡಿದ ತಪ್ಪಲ್ವಾ? ಎಲ್ರಿಗೂ ತೀರ್ಮಾನ ಅಂದ್ರೆ ಎಲ್ರಿಗೂ ತೀರ್ಮಾನನೇ. ಹಾಕಿದ್ರು ಲಾಸ್ಟ್ ಹಾಕಿದ್ರು ಅಲ್ಲ, ಸತೀಶ್ ಇದು ಮಾಡಾಕಿದ್ರು ಅಲ್ಲ. ಸಭೆ ತೀರ್ಮಾನ ತೀರ್ಮಾನ ತಾನೆ, ಸಭೆ ತೀರ್ಮಾನ ಎಲ್ರಿಗೂ ತೀರ್ಮಾನ ತಾನೆ. ಬ್ಯಾಂಡ್ ಶೆಡ್ ಬಿಡಿಲ್ಲ ಅಂತ ಹೇಳಿದ್ರೆ ಖಂಡಿತ ಬಿಡ್ತೀವಿ. ನೀವು ಮೊದಲೇ ಇದ್ದವ್ರಂತ ಕೂಡ ಅದು ವ್ಯವಸ್ಥೆ ಮಾಡಿ ಬಿಡ್ತೀವಿ. ನಮಗೊಂದು ತೀರ್ಮಾನ, ಚಿಕ್ಕ ಜಾತಿಗೊಂದು ತೀರ್ಮಾನ, ದೊಡ್ಡ ಜಾತಿಗೊಂದು ತೀರ್ಮಾನ, ಆ ಪಕ್ಷಕ್ಕೊಂದು ತೀರ್ಮಾನ, ಈ ಪಕ್ಷಕ್ಕೊಂದು ತೀರ್ಮಾನ. ನಾವೆಲ್ಲ ರಾಮಲಿಂಗೇಶ್ವರ ಭಕ್ತರು. ಅಯ್ಯೋ ಸ್ವಾಮಿ ಇರಲ್ಲ ಏಕೆ, ನಾವೆಲ್ಲ ಭಕ್ತರು. ಸುವ್ಯವಸ್ಥಿತವಾಗಿ ಮಾಡ್ಕೊಡ್ತಕ್ಕಂಥ ಜವಾಬ್ದಾರಿಯನ್ನ ಹೊತ್ಕೊಬೇಕಾಗುತ್ತೆ. ಸೊ ಅದರಿಂದ ಈ ಜಾತ್ರೆನ ವ್ಯವಸ್ಥಿತವಾಗಿ ತುಂಬಾ ಅದ್ದೂರಿಯಾಗಿ ಮಾಡ್ತಕ್ಕಂಥ ಕರ್ತವ್ಯವನ್ನ ನಾನು ಮತ್ತು ಪೊಲೀಸ್ ಇಲಾಖೆ ಮತ್ತು ಎಲ್ಲ ನಮ್ಮ ತಾಲೂಕು ಆಡಳಿತ ಮತ್ತು ತಾಲೂಕು ದಂಡಾಧಿಕಾರಿ ವಹಿಸ್ಕೊಂತೀವಿ. ನಿಮ್ಗೇನು ಸಮಸ್ಯೆ ಆಗದಂಗೆ ನಾಳೆ ವರ್ಷ ಕೂತಾಗ ಏನು ಸಮಸ್ಯೆ ಆಗಿ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ನಾವು ಹೊತ್ಕೊಂತೀವಿ. ನೀವು ಹೇಳ್ದಂಗೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಜವಾಬ್ದಾರಿ ಹೊತ್ಕೊಳ್ಳಿಲ್ವಾ, ನೆಕ್ಸ್ಟ್ ವರ್ಷ ಇದೇ ಜಾಗದಲ್ಲಿ ಸನ್ಮಾನ ಇರ್ತದೆ ಅವ್ರಿಗೆ. ಈ ಜಾಗದಲ್ಲಿ ಸನ್ಮಾನ ಇರ್ತದೆ. ವೆಂಕಟೇಶ್ ಬೇಡಪ್ಪ ಸನ್ಮಾನ, ನೆಕ್ಸ್ಟ್ ಇಲ್ಲಿ ಬೇಡ ಸನ್ಮಾನ ನಿಮ್ಗೆ ಮಾಡ್ಕೊಡ್ತೀವಿ. ಸೊ ಅದರಿಂದ ಈ ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ಏನು ಗ್ರಾಮಸ್ಥರೆಲ್ಲ ಸೇರಿ ನಡೆಸ್ಕೊಟ್ಟಿದ್ದಾರೆ, ಇದೇ ನನ್ಗೆ ಬಯಸಿದ್ದು. ಈ ಒಂದು ಸ್ವಾಭಾವಿಕ ಏನಿತ್ತು ಸಂಧಾನ ಮಾಡ್ತಿದ್ವಲ್ಲ ಒಳ್ಳೆ ರೀತಿಯಲ್ಲಿ, ಇದೇ ಮಾಡ್ಬೇಕಾಗಿತ್ತು. ನಾವು ಕಿತ್ತಾಡ್ಕೊಂಡು ಕಚ್ಚಾಡ್ಕೊಂಡು ಅದೇನಾಗುತ್ತೆ, ನಮ್ಮೂರಿನ ಸೊಬಗು ತೋರಿಸ್ತೀವಿ. ಕಿತ್ ದೇವಸ್ಥಾನ ಕಿತ್ತಾಕೊಂಡ್ರೆ ನಮ್ಮೂರಿನ ಸೊಬಗು ತೋರಿಸ್ತೀವಿ. ಅದಲ್ಲ, ಅದನ್ನ ಮಾಡ್ಕೊಡ್ತೀವಿ, ಬಸ್ ಮಾಡ್ಕೊಡ್ತೀವಿ.
ಅಲ್ಲ ಸರ್, 12 ಗಂಟೆಗೆ ಹೋದರೆ 3 ಗಂಟೆವರೆಗೂ ಇಲ್ಲ.
ಹಬ್ಬ ಆದ್ಮೇಲೆ ರೆಗ್ಯುಲರ್ ಬಸ್ ಮಾಡ್ಲಿಕ್ಕೆ ನಾನು ಈಗ ಸೂಚನೆ ಕೊಟ್ಟೆ.
ಅಲ್ಲ, 12 ಗಂಟೆಗೆ ಹೋದರೆ 3 ಗಂಟೆವರೆಗೂ ಇಲ್ಲ ಸರ್.
ನಾನು ಲಾಸ್ಟ್ ನಾನು ಕೊಟ್ಟು ನನ್ನ ಲಿಸ್ಟಲ್ಲಿ ಇಲ್ಲ, ನನ್ನ ಲಿಸ್ಟಲ್ಲಿ ಕೊಟ್ಟಿಲ್ಲ, ಮರ್ತೋದೆ ಅಣ್ಣ.
ಮತ್ತೆ 7:30 ಬಸ್ ಇಲ್ಲ ಸರ್. ಮುಳಬಾಗಿಲಿಂದ ಕೋಲಾರ 7:30ಯಿಂದ ಬಸ್ ಇಲ್ಲ.
ಒಂದ್ ನಿಮಿಷ, ನನ್ನ ಲಿಸ್ಟಲ್ಲಿ ಕೊಟ್ಟಿಲ್ಲ, ಇದನ್ನ ಮರ್ತೋಗಿದ್ದೀನಿ. ರೆಗ್ಯುಲರ್ ಬಸ್ ಓಡಿಸ್ಲಿಕ್ಕೆ ಟೈಮಿಂಗ್
ಸರ್ ಮಾಡಿಕೊಡ್ತೀವಿ ಸರ್. ಇನ್ನೊಂದು ಸರ್, ಇವಾಗ ನಮ್ಮದು 2019ರಿಂದ ರಿಕ್ರೂಟ್ಮೆಂಟ್ ಆಗಿರಲಿಲ್ಲ. ಇವಾಗ ರಿಕ್ರೂಟ್ಮೆಂಟ್ ಪ್ರೋಸೆಸ್ ಇದೆ ಸರ್. ಇನ್ನೊಂದು ತಿಂಗಳಲ್ಲಿ ಸುಮಾರು ನಮ್ಮ ಡಿಪೋಗೆ ಒಂದು 50 ಜನ ಡ್ರೈವರ್ ಕಂಡಕ್ಟರ್ ಬರ್ತಾರೆ ಸರ್. ಆವಾಗ ಒಂದು 10ರಿಂದ ಒಂದು 15 ಶೆಡ್ಯೂಲ್ಸು ಹೊಸದಾಗಿ ಆಪ್ರೇಟ್ ಮಾಡ್ತಾ ಇದ್ದೀವಿ ಸರ್. ಆವಾಗ ತಾವು ಕೊಟ್ಟಿರೋದೆಲ್ಲ ಮಾಡಿಕೊಡ್ತೀವಿ ಸರ್.
ಕೋಲಾರ ಡಿಪೋ ಬಸ್ಸು.
ಮಾಡಿಕೊಡ್ತೀವಿ ಸರ್.
ಇಲ್ಲ, ನಾನು ಲಾಸ್ಟ್ ಟೈಮು ನನ್ನ ಈ ಮೀಟಿಂಗ್ ಅಲ್ಲಿ, ಗ್ರಾಮ ಸಭೆ ಮೀಟಿಂಗ್ ಅಲ್ಲಿ ಮಕ್ಕಳು ಕೊಟ್ಟರು, ನಾನು ನಿಂಗೆ ಹೇಳಿದೆ ಅದನ್ನ.
ಸರ್, ಅದು ಮಾಡಿಕೊಡ್ತೀವಿ ಸರ್.
ಕೀಲೋಳಿ ನಮ್ಮ ಚಂದ್ರರಾಯಪ್ಪ ಕೊಟ್ಟು ಅದನ್ನ.
ಹೌದು ಸರ್. ಸರ್, ಇನ್ನೊಂದು 15-20 ದಿವಸ ಸರ್, ಎಲ್ಲ ರಿಕ್ರೂಟ್ಮೆಂಟ್ ಪ್ರೋಸೆಸ್ ನಡೀತಾ ಇದೆ, ಮಾಡಿಕೊಡ್ತೀವಿ ಸರ್.
ಆಯ್ತು, ಹಬ್ಬ ಆದ್ಮೇಲೆ ವ್ಯವಸ್ಥೆ ಮಾಡೋಣ.
ಆಯ್ತು, ಮಾಡಿಕೊಡ್ತೀವಿ.
ಹಬ್ಬ ಆದ್ಮೇಲೆ ವ್ಯವಸ್ಥೆ ಮಾಡೋಣ.
ಆಯ್ತು ಸರ್, ಮಾಡಿಕೊಡ್ತೀವಿ, ಖಂಡಿತವಾಗಿ ಮಾಡಿಕೊಡ್ತೀವಿ.
ಓಕೆ, ಸಾಕಷ್ಟು ಜನ ಯುವಕರು ಏನ್ ನಿಮ್ ಕಾಳಜಿ ಇದೆ, ನಾನು ನಿಮ್ಗೆ thanks ಹೇಳ್ತೀನಿ. ಆ ಕಾಳಜಿ ಬರ್ಬೇಕು, ಊರನ್ನು ಕಾಳಜಿ ಬರ್ಬೇಕು ಅದಲ್ವಾ? ಯಾಕಂದ್ರೆ ಅದು ನಂದೊಂದಾಗ ಅದು ಬರೋದು ಖಂಡಿತವಾಗ್ಲು. ಸೊ ಅದರಿಂದ ಮುಂದಿನ ದಿವಸ ನಾವೆಲ್ಲ ಸೇರಿ ರಾಮಲಿಂಗೇಶ್ವರ ಬೆಟ್ಟವನ್ನ, ಇನ್ನ ಪೂಜಾರಿಗಳು, ಏ ಸ್ವಾಮಿಗಳೇ, ನಿಮ್ದೇನ್ ಸಮಸ್ಯೆ ಇಲ್ವಾ? ಯಾವ ನಾನು ಹೋದ್ಮೇಲೆ ಹೇಳ್ರಲ್ಲ.
ಬೆಟ್ಟದ ಮೇಲೆ ಪೈಪ್ ಲೈನ್ ಇದೆ, ಟ್ಯಾಪ್ಸ್ ಎಲ್ಲ ಹೊರಟೋಗಿದೆಯಂತೆ. ಅದನ್ನ ಪೈಪ್ ಲೈನ್ ವ್ಯವಸ್ಥೆ ಅದನ್ನ ಇದು ಮಾಡ್ಬೇಕು, ರಿಪೇರಿ.
ರಿಪೇರಿ ಪಿಡಿವನೆ ಪಿಡಿವನೆ. ಮೋಸ್ಟ್ಲಿ ನೀವು ಕೊಡ್ತಾರ ಕಾಟ, ಬೆಳಗ್ಗೆ ಟ್ರಾನ್ಸ್ಫರ್ ಕೇಳ್ತಾರೆ. ನೀವು ಕೊಡ್ತಾರ ಕಾಟ. ಸುಬ್ರಹ್ಮಣಿ ಸಮೃದ್ಧಿ ದೇವಸ್ಥಾನ ಚಿರತೆ ಕಾಣಿಸ್ತಾ ಇದಾವೆ. ಫೋನ್ ಇಟ್ಬಿಟ್ಟು ಬಾ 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 ಅಂತ ಬರ್ತದೆ ಫೋನ್. ಇಲ್ಲಪ್ಪ ನೋಡ್, ಕಾಣಿಸ್ಕೊಂಡಿದ್ದೀನಿ ನೋಡು ಚಿರತೆಗಳು.
ಇಲ್ಲ ಕೀಳಳ್ಳಿ ಇಲ್ಲ ಆಮ್ನಿ ಇಲ್ಲ ಸ್ವಾಮಿ.
ಇಲ್ಲ, ಆಕ್ಚುಲಿ ತುಂಬಾ ಸೀರಿಯಸ್ ಅಂತ ತಗೊಳ್ಳಿ. ಒಂದು ಹಿಡಿದಿದ್ವಿ ನಾವು, ಎರಡು ಹಿಡಿದಿದ್ವಿ, ಇನ್ನೂ ಮರಗಳಿದಾವೆ ಅದು. ಇಲ್ಲ, ಮತ್ತೆ ಮತ್ತೆ ಪ್ರಾಬ್ಲಮ್ ಆದ ಸಮಸ್ಯೆ ನಮ್ಗೆ ಬರ್ತದೆ, ನಿಮ್ಗೆ ಬರಲ್ಲ ಜಾತ್ರೆ ಟೈಮಲ್ಲಿ.
ಜಾತ್ರೆ ಎಲ್ಲ ಆಗೋದ್ಮೇಲೆ ದೇವಸ್ಥಾನದ ಒಳ ಆವರಣ ಕ್ಲೀನ್ ಮಾಡೋದಕ್ಕೆ.
ತುಂಬಾ ನಾವೆಲ್ಲ ಬಂದು ನಮಸ್ಕಾರ ಹಾಕೊಂಡು ಹೊರಟೋಗ್ತೀವಿ. ರಥನ ಸೇರ್ಸೋದು ಎರಡು ಅವ್ರ ತಾನೆ. ಅವ್ರಿಗೊಂದು ಚಪ್ಪಾಳೆ ಕೊಡಿ ಜೋರಾಗಿ ಅವ್ರು ಹುಡುಗರು.
ಹ? ನೀರು ಹುಡುಗರು ಅಂತ
ಎಲ್ಲಿದ್ದಾನೆ ಇಲ್ಲ ಅಲ್ಲ ಪೊಜ್ಜಾನ್.
ಅಲ್ಲ, ಅವರು ಲಾಸ್ಟ್ ಟೈಮ್ ತುಂಬಾ ಅದ್ದೂರಿಯಾಗಿ ಚೆನ್ನಾಗಿ ಮಾಡ್ಕೊಟ್ರು. ನಾನು ಅವ್ರಿಗೆ thanks ಹೇಳ್ತೀನಿ, ತುಂಬಾ thanks. ಅಲ್ಲ, ನನ್ಗೆ ಲಾಸ್ಟ್ ಟೈಮ್ ತುಂಬಾ ಚೆನ್ನಾಗಿ ಮಾಡ್ಕೊಟ್ರು, ತುಂಬಾ thanks ಹೇಳ್ತೀನಿ ಅವ್ರಿಗೆ. ಓಕೆ, ಅವ್ರಿಗೇನಾದ್ರು ರಾಮಲಿಂಗೇಶ್ವರ ಟಿ ಶರ್ಟ್ಸ್ ಎಲ್ಲ ಮಾಡ್ಕೊಂಡು ವ್ಯವಸ್ಥೆ ಮಾಡ್ತಾರೆ. ಮಾಧ್ಯಮಿತ್ರ ಸಮ್ಮುಖದಲ್ಲಿ ಈ ಜಾತ್ರೆಯನ್ನ ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲ ಸಹಕಾರ ನೀಡಿದಿರಿ. ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಮಾಧ್ಯಮಿತ್ರರು, ಊರವರು, ಊರಿನ ಗ್ರಾಮಸ್ಥರು, ಪಂಚಾಯತಿ ಗ್ರಾಮಸ್ಥರು, ಮುಖ್ಯಸ್ಥರು, ಎಲ್ಲ ಇಲಾಖೆಯವರು ಕೂಡ ಸಕ್ಸಸ್ ಮಾಡ್ಕೊ ಈ ಒಂದು ಕಾರ್ಯಕ್ರಮ ನಡೆಸಲಿಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ, ಏನೇನ್ ಅನ್ಕೊಂಡಿದ್ವಿ ಎಲ್ಲ ಅನುಮೋದನೆ ಮಾಡ್ಕೊಡ್ತೀವಿ. ಈಗಾಗಲೇ ಸುಸೂತ್ರವಾಗಿ ನಡೆಸಲಿಕ್ಕೆ ಎಲ್ಲ ವ್ಯವಸ್ಥೆನ ಮಾಡ್ಕೊಡ್ಲಿಕ್ಕೆ ನಾವೆಲ್ಲ ತಾಲೂಕು ಆಡಳಿತ ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ.
22/2/2025ರಿಂದ 10/3/2025ರವರೆಗೆ ನಡೆಯುತ್ತೆ. ಬ್ರಹ್ಮರಥೋತ್ಸವ 28ನೇ ತಾರೀಕು ಇರುತ್ತೆ.
ಈ ಸಲ ಒಬ್ರು thanks ಹೇಳ್ಬೇಕು. ವಿಶೇಷವಾಗಿ ನಮ್ಮ ಸುಬ್ರಹ್ಮಣ್ಯ ನಮ್ಮೆಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿದ್ದಾರೆ, ನಮಗೂ ಒಬ್ಬಟ್ಟು ಊಟ ವ್ಯವಸ್ಥೆ ಮಾಡಿದ್ದಾರೆ. ಒಂದು thanks ಹೇಳಿ ಅವ್ರಿಗೆ, ಯಾರು ಹಾಕ್ರಿ ಅವ್ರಿಗೆ. ಯಥಾ ಪ್ರಕಾರವಾಗಿ 2 ವರ್ಷ ನಂಬಿ.